ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ಶರಣು ಶರಣಾರ್ಥಿ. ಬಸವಣ್ಣನವರ ವಚನಗಳು ಲೋಕಾನುಭವ ಶಿವಾನುಭವದ ರಸಗಟ್ಟಿಗಳು. ಅವರ ವಚನಗಳಲ್ಲಿ ಸರಳವಾದ ಭಾಷೆಯಲ್ಲಿ ನಮ್ಮ ನಿಮ್ಮೆಲ್ಲರ ಮನದಲ್ಲಿ ಮೂಡಿದ ಭಾವನೆಗಳ, ಸಂಶಯಗಳ, ವಿಚಾರಗಳ ಚಿಂತನೆ ರಸಗಟ್ಟಿಯಾಗಿ ನಮಗೆ ಮಾರ್ಗದರ್ಶನ ಮಾಡುತ್ತದೆ. ಈಗ ಒಬ್ಬ ಭಕ್ತ ತನ್ನ ಅಂತರಂಗದ ಭಾವನೆಗಳನ್ನು ಲಿಂಗಯ್ಯನಲ್ಲಿ ಅರಿಕೆ ಮಾಡಿಕೊಳ್ಳುವ ಭಾವನಿವೇದನೆಯ, ಆತ್ಮನಿವೇದನೆಯ ಒಂದು ವಚನವನ್ನು ಪರಾಂಬರಿಸೋಣ. ಈ ಕೈಯಲ್ಲೇ ಸುಖವು, ಈ ಕೈಯಲ್ಲೇ ದುಃಖವು, ಏಕಯ್ಯ ನೀ ಎಮ್ಮ ಬರಿದೆ ಬಳಲಿಸುವೆ, ನಾನಾರ ಸೇರುವೆನಯ್ಯ, ಆರೂ ಇಲ್ಲದ ದೇಸಿಗ ನಾನು, ಕೂಡಲ ಸಂಗಮ ದೇವಾ ಎಂಬ ಈ ವಚನದಲ್ಲಿ ಭಕ್ತನಿಗೆ ಸುಖ ದುಃಖಗಳ ಭವಂಡರದಿಂದ ಪಾರಾಗಲು ಬೇರಾರೂ ದಾರಿ ತೋರಿಸಲಾರರು. ತನ್ನಂತರಂಗದಲ್ಲಿರುವ ಆತ್ಮಚೇತನ ಅರಿವು ಗುರುವಾಗಿ ಪಥದರ್ಶಿಸಬೇಕೆಂಬ ಭಾವ ಈ ವಚನದಲ್ಲಿ ಹರಡುಗಟ್ಟಿದೆ. ಬನ್ನಿ, ಈ ವಚನದ ವಿವರಗಳನ್ನು ಈಗ ನಾವು ತಿಳಿದುಕೊಳ್ಳೋಣ.
ಪಂಚಭೂತಗಳು, ಪಂಚೇಂದ್ರಿಯಗಳು, ಪಂಚಕರಣಗಳ ಪಂಚೀಕರಣದಿಂದ ಆದ ಈ ಅಂಗಕ್ಕೆ ಸಹಜವಾಗಿ ಆಶ, ಆಮಿಷ, ರೋಷ, ಹರ್ಷಗಳು ಉಂಟಾಗುತ್ತವೆ. ವ್ಯಕ್ತಿ ನಿಸರ್ಗದತ್ತವಾದ ಬಯಕೆಗಳನ್ನು ಈಡೇರಿಸುವಾಗ ಮಾಡುವ ಪ್ರಯತ್ನಗಳಿಂದ ಸುಖ ದುಃಖಗಳ ಆಗುವುದು ಸಹಜ. ಭೌತಿಕ ಸುಖಾಪೇಕ್ಷೆ ಕ್ಷಣಿಕವಾದದ್ದು. ಅದು ದೊರೆತಾಗ ಹಿತವಾಗಿ, ದೊರಕದಾಗ ಅಹಿತವೆನಿಸುತ್ತದೆ. ಕೂಡುವಿಕೆಯ ಸುಖ ಅಗಲಿಕೆಯಿಂದ ದುಃಖವಾಗಿ ಪರಿಣಮಿಸುತ್ತದೆ. ಮಾನವ ಅನುಭವಿಸುವ ಈ ಸುಖ ದುಃಖಗಳು ಹಲವು ಪ್ರಕಾರದ್ದಾಗಿರುತ್ತವೆ. ಇವುಗಳಿಂದ ಮಾನವ ಸುಖ ಸಂತೋಷ, ದುಃಖ ದುಮ್ಮಾನಗಳಿಗೀಡಾಗುತ್ತಾನೆ. ಬಾಳಿನಲ್ಲಿ ಈ ಸುಖಾಪೇಕ್ಷೆಗೆ ತುಡಿಯುವ ಮನ ಅಜ್ಞಾನ ಮರವೆಯ ಕಾರಣ ದುಃಖಕ್ಕೀಡಾಗುವುದೇ ಜಾಸ್ತಿ. ಬದುಕಿನಲ್ಲಿ ಮಾನವ ಪಡುತ್ತಿರುವ ಬವಣೆ, ಸ್ವಾರ್ಥತೆಯಿಂದ ಉದ್ಭವಿಸಿರುವ ವಿಷಮತೆಗಳು, ಅದರಿಂದೊದಗುವ ಸುಖ ದುಃಖಗಳು ಕಂಡು ಭಕ್ತನ ಮನಸ್ಸು ಮುಮ್ಮಲ ಮರುಗುತ್ತದೆ. ಅಜ್ಞಾನ, ಮರವೆ, ಮೌಢ್ಯದಿಂದ ಯಾವ ದೇಹ ಆತ್ಯಂತಿಕ ಸುಖದ ತಾಣವಾಗಿಯೂ ಹಲವು ದುಃಖ ದುಮ್ಮಾನಗಳಿಂದ ಜರ್ಜರಿತವಾಗುವುದು ಕಂಡು ಆ ದೇವರಲ್ಲಿ ಮೊರೆಯಿಡುವ ಪರಿ ಬಸವಣ್ಣನವರ ಈ ವಚನದಲ್ಲಿ ಬಿಂಬಿತವಾಗಿದೆ.
ಈ ಕೈಯಲೇ ಸುಖವು, ಈ ಕೈಯಲೇ ದುಃಖವು, ಎನ್ನನೇಕೆ ಬರಿದೆ ಬಳಲಿಸುವೆ ಎಂಬ ಉದ್ಗಾರ ಬಸವಣ್ಣನವರಿಂದ ಹೊಮ್ಮಿದುದು ಸಹಜವಾಗಿಯೇ ಇದೆ. ಮಾನವ ಜೀವನದಲ್ಲಿ ತನ್ನ ಅನುಕೂಲಗಳನ್ನು ಪಡೆದುಕೊಂಡು ಸುಖ ಪಡೆಯುವುದಕ್ಕಾಗಿ ಪ್ರಯತ್ನಶೀಲನಾಗುತ್ತಾನೆ. ಆ ಪ್ರಯತ್ನದಲ್ಲಿ ಒಂದು ಕ್ಷಣ ಅವನು ಮಾಡಿದ ಕಾರ್ಯಗಳಿಂದ ಪಡೆದಂಥ ಸುಖ ಇನ್ನೊಂದು ಕ್ಷಣದಲ್ಲಿ ಇಲ್ಲವಾಗುತ್ತದೆ. ಹಾಗಿದ್ದರೆ ಈ ಸುಖ ದುಃಖಗಳ ಭವಂಡರದಿಂದ ಪಾರಾಗುವ ಬಗೆ ಹೇಗೆ ಎಂದು ಚಿಂತಿತನಾದಂಥ ಒಬ್ಬ ವ್ಯಕ್ತಿ ತನ್ನ ಮನದ ಭಾವನೆಯನ್ನು ಆ ಲಿಂಗಯ್ಯನಲ್ಲಿ ಅರಿಕೆ ಮಾಡಿಕೊಳ್ಳುವುದು ಇಲ್ಲಿ ಸ್ಪಷ್ಟವಾಗಿ ಕಂಡುಬರುತ್ತದೆ. ಬಸವಣ್ಣನವರು ಸ್ಪಷ್ಟವಾಗಿ ನಿವೇದಿಸಿಕೊಳ್ಳುತ್ತಾರೆ, ನಿನ್ನ ಅಂಶವಾದ ಚೈತನ್ಯ ಹೊಂದಿರುವ ಮಾನವನಿಗೆ ರಕ್ಷಿಸಬೇಕಾದ ನೀವೇ ಬಳಲಿಕೆಯುಂಟು ಮಾಡಿದರೆ ನಾನಾರ ಸೇರಲಿ ಕೇಳಲಿ. ನಿನ್ನನ್ನೇ ನೆರೆನಂಬಿ ಎಲ್ಲ ಬಂಧನ ಹರಿದುಕೊಂಡು ಭಕ್ತಿಪಥ ಹಿಡಿದಿರುವ ನಾನು ಆರೂ ಇಲ್ಲದ ದೇಸಿಗ. ನನಗೆ ನೀನೇ ಗತಿ ಮತಿ ಕಂಡಯ್ಯ ಕೂಡಲ ಸಂಗಮ ದೇವ. ಮಾನವನ ಅವತರಣ ಮತ್ತು ಉತ್ತರಣದ ನಿಜಜ್ಞಾನವನ್ನರುಹಿ ಮಾನವ ಈ ಕೈಯಿಲೇ ಸುಖ, ಈ ಕೈಯಿಲೇ ದುಃಖವನ್ನು ಸರಿಯಾಗಿ ಸ್ವೀಕರಿಸಿ ಬಯಕೆಗಳನ್ನು ಅಂಗ ಭೋಗೋಪಭೋಗಿಯಾಗಿಸದೆ ಲಿಂಗ ಭೋಗೋಪಭೋಗಿಯಾಗಿಸುವ ಮೂಲಕ ದುಃಖವಾಗದಂತೆ ಕರುಣಿಸು. ಷಟ್ಸ್ಥಲದ ಪ್ರಸಾದ ತತ್ವದಲ್ಲಿ ಇದೇ ವಿಚಾರವನ್ನು ಸ್ಪಷ್ಟಪಡಿಸಲಾಗಿದೆ. ವಸ್ತು ವ್ಯಕ್ತಿ ಸಂಬಂಧಗಳಲ್ಲಿ ಉಂಟಾಗಬಹುದಾದ ಸುಖ ದುಃಖಗಳ ದ್ವಂದ್ವ ಅಳಿದು ಎಲ್ಲರೂ ಶಿವನ ಪ್ರಸಾದವೆಂಬ ಉದಾತ್ತ ನಂಬಿಕೆಯಿಂದ ವ್ಯಕ್ತಿ ಭವದುಃಖ ನೀಗಿ ಸದಾ ಪ್ರಸನ್ನಚಿತ್ತನಾಗಲು ಅನುವಾಗುತ್ತದೆ. ಸುಖ ದುಃಖಗಳು ನಿಜವಾಗಿಯೂ ವಸ್ತು ವ್ಯಕ್ತಿ ಸಂಬಂಧದಲ್ಲಿಲ್ಲ, ಅವು ಸ್ವೀಕರಿಸುವ ವ್ಯಕ್ತಿಯ ಮನೋಭಾವನೆಯಲ್ಲಿವೆ. ಶರಣರು ಇದನ್ನೇ ಮನಗಂಡು ವ್ಯಕ್ತಿಯ ದ್ವಂದ್ವ ಭಾವ ನೀಗಿಸಿ ಸರಿಯಾದ ದೃಷ್ಟಿಯಿಂದ ವಸ್ತು ಅನುಭವ ಪ್ರಸಾದವಾಗಿ ಸ್ವೀಕರಿಸುವಂತೆ ತಿಳುವಳಿಕೆ ನೀಡಿದ್ದಾರೆ. ಮೇಲ್ನೋಟಕ್ಕೆ ಬದುಕಿನಲ್ಲಿ ನೆರಳು ಬಿಸಿಲಿನಂತೆ ಬಂದು ಹೋಗುವ ಸುಖ ದುಃಖಗಳ ಕಾರಣ ಉಂಟಾಗುವ ಬಳಲಿಕೆ ಏಕೆ ಎಂದು ಪ್ರಾರ್ಥಿಸುತ್ತಾ ಅವುಗಳನ್ನು ನೀಗಿಸಲು ಜಗದ ನಂಟ ಲಿಂಗದೇವ ನೆರೆನಂಬಿದ ಭಕ್ತರಿಗೆ ಅರಿವು ಆಚಾರ ಅನುಭವದ ಮಾರ್ಗ ಕರುಣಿಸಿ ರಕ್ಷಿಸಬೇಕಾಗಿ ಅರಿಕೆ ಮಾಡಿಕೊಂಡಿದ್ದಾರೆ. ಭಕ್ತಿ ಪಥದಲ್ಲಿ ಮುಂದುವರಿಯುವ ಸಾಧಕ ಲೌಕಿಕರಿಗೆ ಭಿನ್ನವಾಗಿ ಕಾಣುತ್ತಾನೆ. ಅವನು ಹೆಚ್ಚು ಅಂತರ್ಮುಖಿಯಾಗುತ್ತಾ ಶಿವನೊಡನೆ ಸದಾ ಸನ್ನಿಹಿತನಾಗಿ ಲೋಕದವರ ದೃಷ್ಟಿಯಲ್ಲಿ ಅಪರಿಚಿತನಾಗುತ್ತಾನೆ. ಶರಣ ಲೋಕದಿಚ್ಛೆಯ ನುಡಿಯ ಲೋಕದುಚ್ಛೆಯ ನಡೆಯ ಎಂಬಂತೆ ಏಕಾಂಗಿಯಾಗುತ್ತಾನೆ. ಆದರೆ ಅವನಲ್ಲಿ ಶಿವಕಾರುಣ್ಯ ಮೈವೆತ್ತು ಲೋಕಹಿತ ಬೆರೆತು ಸದಾಕಾಲ ಭಕ್ತಿ ಪಥದಲ್ಲಿ ದಣಿಯ ಮೇಯುತ್ತಾ ಓಂ ನಮಃ ಶಿವಾಯ ಮಂತ್ರದ ನ್ಯಾಸಪೂರ್ವಕ ಧ್ಯಾನದಿಂದ ಸದಾ ತನ್ನ ತನುವಿಕಾರ, ಮನೋವಿಕಾರ, ಭಾವವಿಕಾರಗಳನ್ನು ದೂರೀಕರಿಸುತ್ತಾ ಸಾತ್ವಿಕತೆಯನ್ನು ಮೆರೆಯುತ್ತಾನೆ. ಈ ರೀತಿಯಾಗಿ ಭಗವಂತನಲ್ಲಿ ಲಿಂಗಯ್ಯನಲ್ಲಿ ನಿವೇದಿಸಿಕೊಳ್ಳುತ್ತಾ ಬಸವಣ್ಣನವರು ಈ ಸುಖ ದುಃಖದ ಮಡುವಿನಿಂದ ತನ್ನನ್ನು ಪಾರ ಮಾಡಬೇಕಾಗಿ ತಮ್ಮಂತಃಸಾಕ್ಷಿಯಾದ ಪರಮಚೈತನ್ಯ ಪರಶಿವನಿಗೆ ಪ್ರಾರ್ಥಿಸಿಕೊಳ್ಳುವುದು ಈ ವಚನದಲ್ಲಿ ಕಂಡುಬರುತ್ತದೆ. ಇದೇ ರೀತಿಯಾದ ಭಾವವುಳ್ಳ ಆದಯ್ಯನವರ ಒಂದು ವಚನವನ್ನು ನಾವಿಲ್ಲಿ ಉಲ್ಲೇಖಿಸಬಹುದಾಗಿದೆ. ಎನಗೆ ನೀನು ಮಾಡಿದ ಸಂಸಾರದ ಬಳಲಿಕೆ, ನಿಮಗೆನ್ನ ಕಾಡುವ ಸಂಸಾರದ ಬಳಲಿಕೆ, ಬಳಲಿಕೆ ಇಬ್ಬರಿಗೂ ಸರಿ, ನಿನ್ನ ಹೆಚ್ಚೇನು ನನ್ನ ಕುಂದೇನು ಎಂದು ಪ್ರಶ್ನಿಸುವ ಆದಯ್ಯನವರ ಈ ವಚನ ಪರಶಿವನೊಂದಿಗೆ ಭಕ್ತ ನಡೆಸುವ ಅಂತಃಸಂವಾದದ ವಿಶೇಷತೆಯನ್ನು ನಾವು ಕಂಡುಕೊಳ್ಳಬಹುದು. ಭಕ್ತ ಭಗವಂತನಲ್ಲಿ ತೋರಿಸುವ ಈ ಸಲಿಗೆ, ಅಪ್ಯಾಯಮಾನತೆ, ಬಯಸುವ ರಕ್ಷಣೆ ಬಸವಣ್ಣನವರ ಈ ಮೇಲಿನ ವಚನದಲ್ಲೂ ನಮಗೆ ಕಂಡುಬರುತ್ತದೆ. ಭಕ್ತನಾದವ ಲೌಕಿಕ ಎಲ್ಲ ನಂಟುಗಳನ್ನು ಕಳಚಿಕೊಂಡು ಏಕಾಂಗಿಯಾಗಿ ಕೇವಲ ಆ ಪರಮಚೈತನ್ಯ ಪರಶಿವನೊಂದಿಗೆ ಮಾತ್ರ ಸಂಬಂಧ ಇಟ್ಟುಕೊಂಡು, ನಾನು ದೇಸಿಗ, ನನಗೆ ಜಗದ ನಂಟ ನೀನೇ ಒಡೆಯ, ನೀನೇ ರಕ್ಷಕ ಎಂದು ವಿನಂತಿಸಿಕೊಳ್ಳುವ ಭಾವ ಈ ವಚನದಲ್ಲಿದೆ. ಶರಣು ಶರಣಾರ್ಥಿಗಳು.